ಈಗ ಸ್ನೇಕ್ ರಿಜ್ವಾನ್ ಅವರು ಈ ರಕ್ತ ಕನ್ನಡಿ ಹಾವನ್ನು ಹಿಡಿಯುವ ಒಂದು ನೋಡಿ ನೋಡಿ.
ಅಲ್ಲಿ ಒಳಗಡೆ ಹೊಟ್ಟೆ ಇದೆ ಮಾರ.
ಕೈ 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 ಕೈ.
ಬೂರ್ಲಿ ತಿರ್ದು ಬೂರ್ನಾ.
ಜಪ.
ಅಡ ಇಂಚುಂಡು ಮಂಡೆ.
ಭಾರಿ ಮಳ್ಳ ಉಂಟು. ಏತೊಂದು 10 15 ಅಡಿ ಉಂಟಾ?
ರಟ್ಟದಪ್ಪು.
ಬಡ್ಚಪ್ಪ ಅಡಿಗೆ ಮುಚ್ಚಲ್ ಕೊರ್ಲೆ, ಮುಚ್ಚಲ್ ಕೊರ್ಲೆ.
ರೊಟ್ಟು ಬೋಡು.
ಬೇಡ.
ನೆಕ್ಸ್ಟ್ ರೊಟ್ಟು.
ಇದು ಆ ವಿಡಿಯೋ ಲಕ್ಷಣ.
ಕೆಳಗಡೆ ರೋಡ್ ಆಗಿಬೇಕಲ್ಲ.
ರೋಡ್ ಹಾಕಿ ಬೇಡ, ಪೈಪ್ ಹಾಕಿ ತಗೊಳ್ಬೇಕು.
ಅದೇ ಹೊಡಿಯೋಕ್ಕೆ ಅದೆಲ್ಲ ಇದಿದೆ ಮರ ಅದ್ರಲ್ಲಿ. ಈ ಕಡೆ ಹೊನ್ನೆ ಕಾಡಿದ್ದು ಪೈಪು ನಮ್ಮ ಕಡೆ ಬಂದಿದೆ. ಆ ಹೊನ್ನೆ ಕಾಡಿದ ಪೈಪು ಮಾರ ಅದು. ಎಲ್ಲ ಜರ್ದೋಗಿದೆಯಲ್ಲ, ಅದ್ರದ್ದು ಒಂದು ಪ್ರಾಬ್ಲಮ್ ಇದೆ.
ಜರದೋದ್ರೆ ನೀವು ಕನೆಕ್ಷನ್ ಅಲ್ಲಿಂದ ಕನೆಕ್ಷನ್ ತಗೊಳಕ್ಕೆ ಏನು ಸಮಸ್ಯೆ?
ಹಾ. ಅಲ್ಲಿಂದ ಕಲೆಕ್ಷನ್ ಎಲ್ಲ ಹೆಂಗೆ ತೊಗೊಳ್ಳಿ? ಹಿಂದ್ಗಡೆ ಅದೊಬ್ರದ್ದು ಜಾಗ ಇದೆ, ಅಲ್ಲೆಲ್ಲ ಪೂರಾ ಬೇಲಿಯಾಗಿ ಕಾಡು ಬಂದೋಗಿದೆ ಮರ. ಅದ ಸುನಿಲಂಗೆ ಹೇಳಿದೆ, ಸುನಿಲಂಗೆ ಹೇಳಿದ್ರೆ ಅವನು.
ಕ್ಯಾಮ್ರಾ.
ನಾನು ಅಲ್ಲಿ ಬರ್ತೀನಿ, ಸಂಜೆ ಬರ್ತೀನಿ, ಅಲ್ಲಿ ಮನೇಲಿ ಮಾತಾಡ.
ಅದರಲ್ಲಿ 100 ರೂಪಾಯಿ ಮೊಟ್ಟೆ.
ಇವು.
ನಾನು ಚೂರು ಚೂರು ತಿರ್ಗಲ್ಲ ಡಬ್ಬಿ ಪೇಪರ್ ತಗೊಂಡು.
ವಿಡಿಯೋ. ಹಾಂ, ಬೇರೆ ಐತಾ?
ಇಲ್ಲಿದೆ ಬಟ್.
ಹಾಂ, ಅಂಗೋಟು ಥರ. ನಾನು ರಾತ್ರಿ ಬರತ್ತ ನಮ್ಮ ಮನೆಯವ್ರು ಕೇಳೋದು, ಗಾಂಚಿಲಿ ಅಂದರೆ ಏನು, ಯಾಕೆ, ಏನಾಯ್ತು?